ಹೆಂಗೆ ಬಂದ ಇವನು, ಹೆಂಗೆ ಬಂದ ಇಲ್ಲಿಗೆ? ಅಲ್ಲ, ಮದುವೆಗಿನ ಮಾಡಿರೋದು, ಮದುವೆಗಿನ ಮುಂಚೆ ಮಾಡಿದ್ನಲ್ಲ, ಅದು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವ್ನು ನನಗೆ. ಏಯ್, ಮದುವೆಗಿನ ಮುಂಚೆ ನೀನೇನೆಲ್ಲ ಅವತಾರ ಆಡಿದ್ದೆ, ಅದು ಇವನಿಂದಲೇ ಆಗಿರೋದು ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ಇವಾಗ ಯಾಕೆ ಬಂದವನು ಇವನು? ಯಾಕೆ ಬಂದವನೇ? ಏನು ನನ್ನ ಗಂಡ, ನಾನು ಬೇರೆ ಇದ್ದೀನಿ, ನನ್ನ ಗಂಡ ಏನು ಹೇಳಲ್ಲ ಕೇಳಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಬಿಟ್ಟಿದ್ಯೇನೆ ನೀನು? ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದೀಯ. ಏಯ್, ನಾನೇನು ಸುಮ್ಮನಿರಲ್ಲ. ನಾನು ಯಾಕೆ ಬಂದವನೇ? ನೀನು ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಬರಲಿ. ಆ ನನ್ನ ಮಗ ಯಾಕೆ ಬಂದವನು? ಸಿದ್ಧಾಂಬನು ಸಿದ್ಧಾಂಬನ್ ಯಾಕೆ ಬಂದವನು? ಬಾರೆ ಹೇಳು, ಬಾರೆ ಹೇಳು.
ಓ, ಇವನೇನ? ಯಾಕೆ ಯಾಕೆ ಇಷ್ಟೊಂದು ಜೋರು ಮಾಡ್ತಾ ಇದೀಯ ಬಂದಿಲ್ಲಿ? ಇವೆಲ್ಲ ಬಿಟ್ಬಿಡ್ಬೇಕಣ್ಣ, ನನ್ನ ಹತ್ರ ನಡೆಯೋದಿಲ್ಲ, ಹೋಗು. ನಾನು ಇಷ್ಟು ದಿವಸ ಅಂತ ಹೆದರ್ಕೊಂತಿದ್ದೆ, ಇನ್ಮೇಲೆ ನಿನ್ನಂತವ್ನಿಗೆಲ್ಲ ಹೆದರ್ಕಮಲ್ಲ, ಹೋಗು.
ಮದುವೆಗಿನ ಮುಂಚೆ ಏನೆಲ್ಲ ಆಟ ಆಡಿದ್ದೆ ಅವನ ಜೊತೆಗೆ ಅಂಬೋದು ಎಲ್ಲ ಚೆಂದಾಗಿ ಗೊತ್ತೈತಿ, ಎಲ್ಲ ನನಗೆ ಗೊತ್ತೈತಿ. ಮದುವೆಗಿನ ಮುಂಚೆ ಬಸ್ರಿ ಆಗಿ ಏನೆಲ್ಲ ಕಷ್ಟ ಅನುಭವಿಸಿದ್ದೆ ಅದೆಲ್ಲ ಗೊತ್ತೈತೆ ನನಗೆ. ಅದಕ್ಕೆಲ್ಲ ಕಾರಣ ನನ್ನ ಮಗನೇ. ಅವ್ನು ತಿರ್ಗಾ ಇಲ್ಲಿಗೆ ಯಾಕೆ ಬಂದ? ಯಾವ ಮಕ ಇಕ್ಕೊಂಡು ಬಂದ ಅವ್ನು ಇಲ್ಲಿಗೆ? ಯಾವ ಮಕ ಇಕ್ಕೊಂಡು ಬಂದ ಅವ್ನು ಇಲ್ಲಿಗೆ? ಅವ್ನು ಇಲ್ಲಿಗೆ ಯಾಕೆ ಬರಬೇಕು? ಅವ್ನು ಇಲ್ಲಿಗೆ ಯಾಕೆ ಬರಬೇಕು ಅಂತ.
ಏಯ್, ಯಾಕಲೇ ಅವಳ ಮೇಲೆ ಜಗಳ ಮಾಡಕ್ಕೆ ಬಂದಿರೋದು? ಅವ್ರ ಅಣ್ಣನಾಗಿ ನಾ ಅವಳ ಸಪೋರ್ಟಿಗೆ ನಾನು ಇದ್ದೀನಿ. ಇಂಥ ಸಂಪತ್ತಿಗೆ ಯಾಕಲ್ಲ ಮದುವೆ ಆದೆ? ಬಂದು ಮೂರೇ ದಿವಸಕ್ಕೆ ಬಿಟ್ಟು ಬಂದು ಹೊಲ್ದತ್ರ ಹೆಣ್ಮಗಳು ಮಾಡ್ಕೊಂಡು ತಿಂತಾ ಇದ್ದಾಳಲ್ಲ, ನಿನಗೆ ನಾಚಿಕೆ ಆಗೋದಿಲ್ವ? ದುಡ್ದಾಕ ಯೋಗ್ಯತೆ ಇಲ್ವಾ? ಇಂಥ ಸಂಪತ್ತಿಗೆ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ಲವ್ ಮಾಡಿ ಮದುವೆ ಆದಲ್ಲ, ಇಂಥ ಸಂಪತ್ತಿಗೆ ಯಾಕಲೆ ಮದುವೆ ಆಗದೆ ಲೋಫರ್ ನೀನು? ಥೂ, ನಿಮ್ಮಂಥವ್ರಿಗೆಲ್ಲ ಯಾತಕಲ್ಲ ಮದುವೆ?
ಲೇ, ಇವರೆಲ್ಲ ಇವಾಗ ಬಂದಾರ ಅಲ್ಲಾಡ್ಸ್ಕೊಂಡೆಲ್ಲ. ಮದುವೆಗಿನ ಮುಂಚೆ ನಡೆದಿರೋದೆಲ್ಲ ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟಿದೀಯ? ನನಗೆಲ್ಲ ಚೆಂದಾಗಿ ಗೊತ್ತೈತಿ. ಓಹಾ, ಆ ಪಾಟಿಗೆ ಕಿತ್ತಾಡ್ತಿದ್ದ ಇವಾಗ ತಂಗಿ ಅಂತ ಬಂದ. ತೆಂಗಿ ತೆಂಗಿ ತೆಂಗಿ, ಆಹಾ, ಎಲ್ಲ ಗೊತ್ತೈತೆ ಹೋಗ್ರ ಲೇ. ಏಯ್, ನೀನು ಯಾಕಲ್ಲ ಬಂದು? ನೀನು ಬಂದಿರತ್ ನನಗೆ ಸಿಟ್ಟಿಲ್ವೋ? ಇವ್ ನನ್ನ ಮಗ ಯಾಕೆ ಬಂದ ಇಲ್ಲಿಗೆ?
ಬರೋದೇ ಕಣ, ಬರೋದೇ. ಏನ ಮಾಡ್ತೀಯ? ಸ್ವಾತಿ ಬದಲಾಗಿದ್ದಾಳೆ, ನಾವು ಒಳ್ಳೆ ಮನಸ್ಸಿಂದ ಬಂದಿದ್ದೀವಿ, ಅವಳ ಸಪೋರ್ಟಿಗೆಲ್ಲ ನಾವಿದ್ದೀವಿ. ಅವಳಿಗೆ ಏನಾನ ಒಂದೀಟು ತೊಂದರೆ ಮಾಡಿದ್ಯಾ ನೀನು ಅಂತಂದರೆ ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀವಿ ನನ್ನ ಮಗನೇ.
ಅವನು ಒಂಥರ ಇಲ್ಲಿ ಮಾತಾಡಕ್ಕೆ ಬಂದವನು, ಎಲ್ಲರೂ ಬಂದಿರೋದು ನೋಡಿ ಉರ್ಕೊಂಡು ಮಾತಾಡಕ್ಕೆ ಬಂದವನು ಇಲ್ಲಿ. ಎಲೇ, ಯಾಕಲ್ಲ ಬರ್ಬೇಕು ನೀನು ಇಲ್ಲಿ ಮಾತಾಡೋಕ್ಕೆ? ಹಾಂ, ಯಾಕಲ್ಲ ಬರ್ಬೇಕು? ಲೋಪರ್ ಲೋಪರ್ ನೀನು, ಲೋಫರ್. ದುಡ್ದಾಕ ಯೋಗ್ಯತೆ ಇಲ್ಲ, ಮದುವೆ ಆಗಿದ್ದಾನೆ ಕಚಡ ನನ್ನ ಮಗ, ಸೋಂಬೇರಿ ನನ್ನ ಮಗ, ಥೋ. ನಾನು ಎಷ್ಟು ಹೇಳ್ತೀನಿ ನನ್ನ ಮಗುಗೆ, ಇಲ್ಲಿ ಬಂದು ಜೋರು ಮಾಡೋದು ಮಾಡಬೇಡ ಕಣೋ ಅಂತ.
ಎಲ್ಲರೂ ಸೇರ್ನಲ್ಲ ಕಿಕ್ ಕಳಿಸ್ರಿ, ಹಂಗಾದ್ರೆ ಗೊತ್ತಾಗುತ್ತಾ ನನ್ನ ಮಗುಗೆ.
ಏಯ್, ಮುಚ್ಕೊಂಡು ನಿನ್ ಕಾಳತ್ತ ನೀನು ಮಾತಾಡ್ಬೇಡ ನೀನು. ಓಹೋ, ನಾನೇ ನೀನು ಯಾವ ನಾವು ಕೇಳಲ್ಲ. ಮದುವೆಗಿನ ಮುಂಚೆ ಏನೆಲ್ಲ ಆಟ ಆಡಿ ಬೈವರ್ಸಿ ನನ್ನ ಮಗ, ಇನ್ನ ನನ್ನ ಹೆಂಡ್ತಿನ ಬುಟ್ಟಿಗೆ ಹಾಕ್ಯಮಕ್ ಬಂದವನೇನೋ ಲೋಪರ್ ನನ್ನ ಮಗ, ಲಪ್ಪಂಗ್ ನನ್ನ ಮಗ.
ಅವನ ಕೈ ಹಾಕಿದ್ವಿ ಅಲ್ಲಿ ಜಾಗಿಲ್ಲ, ಎಲ್ಲರೂ ಸೇರ್ಕೊಂಡು ಇಕ್ರಿ ಹೇಳ್ತೀನಿ ನನ್ನ ಮಗುಗೆ ಇಕ್ರಿ. ಓ, ಇಲ್ಲಿ ಬಂದೆ ನಂಗೆ ಜೋರು ಮಾಡಕ್ ಬಂದವನಿ, ದುಡಿಯೋ ಯೋಗ್ಯತೆ ಇಲ್ಲ, ದುಡ್ದಾಕ ಯೋಗ್ಯತೆ ಇಲ್ಲ. ಆ ಪಾಪ ಅವಳು ಬಂದೆ ಹಂಗ, ಆ ಮಾಮಿ ಅವ್ರ ಮಾಮಿ ಇರೋದ್ಕಂತೂ ಸರಿ ಆತು, ಇಲ್ಲ ಅಂದಿದ್ರೆ ಪಾಪ ಅವಳು ಎಲ್ಗೆ ಹೋಗ್ಬೇಕಾಗಿತ್ತು. ಏಯ್ ಏ ಪಟ, ಅವಳಿಗೆ ಏನಾನ ನೀನು ಒಂದು ಮಾತು ಬೈಯೋದು, ಅವಳಿಗೆ ಏನಾನ ತೊಂದರೆ ಮಾಡೋದು ಎಲ್ಲ ಮಾಡ್ಬೋ ನೀನು. ಏನಿಲ್ಲ, ಓ ಏನು ಯಾರು ಇಲ್ಲ ಅಂತ ಇಸ್ತೀನಿ ಮಾಡ್ತಿದ್ದೆ, ಬಟ್ ಎಲ್ಲರೂ ಇದೀವಿ ಅವಳ ಸಪೋರ್ಟಿಗೆ.
ಏನಾನ ಆಗ್ಲಲ್ಲ, ಅವಾಗ ಹೇಳ್ತೀನಿ ನಿನಗೆ, ಈಗ ಹೇಳಲ್ಲ. ಅಲ್ಲ ನೋಡಿ, ಇವನು ಹೆಂಗೆ ಮಾತಾಡ್ತಾನೆ. ಬಂದ್ರೆ ಏನಾಗುತ್ತಲ್ಲ ಲೋಪರ್ ನನ್ನ ಮಗನೇ? ಹಾಂ, ನೀ ದುಡಿಯೋ ಯೋಗ್ಯತೆ ಐತೇನ? ದುಡ್ದಾಕ ಯೋಗ್ಯತೆ ಐತೇನ ನಿನಗೆ? ಥೂ.
ಬರ್ರೋ, ಇನ್ನ ಯಾವ್ಯಾವನ ಇದ್ದೀರಿ ಎಲ್ಲವನ್ನ ಸೇರ್ಕೊಂಡು ಹೊಡಿತಾ ಇದ್ದಾರೆ. ಬರ್ರೋ, ಒದಿರೋ, ಬರ್ರೋ ವೈರಿ. ನಾನೇನು ಯಾವನ್ ಗೊಯ್ಯಾದ್ರಲ್ಲ.
ನನ್ನ ಮಗನ ಮದುವೆ ಆಗಿ ನನ್ನ ಜೀವನ ಹಾಳು ಮಾಡ್ಕೊಂಡೆ ಕಣಣ್ಣ, ಹಾಳು ಮಾಡ್ಕೊಂಡೆ. ಏನು ಮಾಡೋದು? ಇಂಥ ಲೋಪರ್ ನನ್ನ ಮಕ್ಕಳನ್ನ ಯಾವತ್ತೂ ನಂಬಾರ್ದು, ನಂಬಾರ್ದಣ್ಣ, ನಂಬಾರ್ದು. ನೋಡಿ ಹೆಂಗೆ ಮಾತಾಡ್ತಾನೆ ನೋಡು. ಎಲ್ಲರೂ ಬಂದಿರೋದ ನೋಡಿ ಉರ್ಕೊಂಡು ಬಂದವನಿ, ಸಹಿಸ್ಕೊಂಬಕ್ಕಾಗಿಲ್ಲ. ಅವಳು ಬೇರೆ ಇದ್ದಾಳಲ್ಲ, ಉರಿಯ ಬೆಂಕಿ ತುಪ್ಪ ಸುರಿಯಾಳು. ಅವಳು ಇಲ್ಲದ ಹೇಳ್ಕೊಟ್ಟು ಕಳ್ಸ್ಯಾಳ. ಅವಳಿಗೆ ಬರಕ್ಕೆ ಇವಾಗ ಮಾಕಿಲ್ಲ, ಇಲ್ಲಿ ಬರೋಕ್ಕಾಗಲ್ಲ ಅವಳಿಗೆ ಇವಾಗ. ಇಲ್ಲಿ ಬಂದ್ಬಿಟ್ರೆ ಅವಳಿಗೆ ಉರ್ದು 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 ಹೋಗುತ್ತೆ. ಅದಕ್ಕೇನೆ ಉರಿಯ ಬೆಂಕಿ ತುಪ್ಪ ಸುರಿದು ಕಳಿಸಿ ಅವಳಿ ಇವನಿಗೆ.
ಬಂದು ಹೆಂಗೆ ಮಾತಾಡ್ತಾನೆ ನೋಡು. ಅವ್ರು ಬಂದವರಲ್ಲ, ನನಗೆ ಮಾತಾಡಿದ್ರೆ ಹೆಂಗೆ ಏನು ಅಲ್ಲ, ನೆಟ್ಟಗೆ ಮಾತಾಡ್ಬೇಕು. ಮಾತಾಡೋ ಮಾತುಗಳ ಏನಲ್ಲ ನೀನು ಏನ ನೀನು? ಏ ಯಪ್ಪ, ನೀನು ಅವ್ರ ಕಡೆಗೆ ಮಾತಾಡ್ತಾ ಇದೆಯಲ್ಲೋ, ಅವ್ರ ಜೊತೆ ಸೇರ್ಕೊಂಡು ನನ್ನೇ ಒಯ್ತಾ ಇದೆಯಲ್ಲೋ ಯಪ್ಪ, ಬಿಡು, ಬಿಡ್ರೆ ನೋಡಿ, ಬಿಟ್ರೆ ಸರಿ. ನಾನು ಏನಿಲ್ಲ ತೆಗೆದು ನನಗೇನು ತಿರ್ಗಿಸ್ ಹೊಡಿಯೋದು ದೊಡ್ಡದಲ್ಲ. ಹೊಡಿಯಲ್ಲ ನೀನು ಗಂಡಸಾಗಿದ್ರೆ ಹೊಡಿಯ ನೋಡೋಣ. ಮತ್ತೆ ನೀನು ಗೌರವ ಇರ್ಬೇಕಣ. ಅವ್ರು ಬಂದಿರೋದಕ್ಕೆ ಯಾಕೆ ಹಂಗೆ ಮಾತಾಡ್ತೀಯ ನೀನು? ಯಪ್ಪ ಯಪ್ಪ, ಇಲ್ಲಿ ನಿಂತ್ಕೊಳ್ಳೋನಲ್ಲ ಈಗ ಈ ಸಿದ್ದು ಅಮ್ಮನ್ನ ಅವಳು ಮದ್ವೆಗಿನ ಮುಂಚೆ ಇಷ್ಟಪಡ್ತಿದ್ಲು ಕಣಪ್ಪ. ಅದಕ್ಕೆ ಕಣಪ್ಪ ನಾನು ಮಾತಾಡ್ತಾ ಇರೋದು. ನನ್ನ ಮಗ ಯಾಕೆ ಬಂದವನೇ? ಮದ್ವೆಗಿನ ಮುಂಚೆ ಅವನ್ನ ಇಷ್ಟಪಡ್ತಿದ್ಲು. ಆ ನನ್ನ ಮಗನ ಇಷ್ಟಪಟ್ಟು ಆಲೇನೆ ಬಸ್ರಿಯಾಗಿ ಆಲೆ ಎಲ್ಲ ಹೊಟ್ಟೆ ಎಲ್ಲ ತೊಳಸ್ಕೊಂಡು, ಹಾಂ, ಎಲ್ಲ ಅವಳದೆಲ್ಲ ಅವತಾರಗಳೆಲ್ಲ ಗೊತ್ತೈತೆ. ಹ್ಞೂ, ಅವಳೆಲ್ಲ ಹಿಂಗೆ ಮಾಡಿದ್ಲು. ಅವಳು ಬಂಡವಾಳ ಎಲ್ಲ ನನಗೆ ಗೊತ್ತೈತೆ. ಮದುವೆಗಿನ್ನ ಮುಂಚೆ ಅವಳೆಲ್ಲ ಏನೆಲ್ಲ ಆಟ ಆಡಿದ್ಲು ಅಂತ ಅದೆಲ್ಲ ಗೊತ್ತಿಲ್ಲ ಅಂತ ಬಿಟ್ಟು ತಿಳ್ಕೊಬಿಟ್ಟವಳೆ ಅವಳು. ಸರಿ ಇಲ್ಲ ಕಣಪ್ಪ, ಅವಳು ಸರಿ ಇಲ್ಲ. ಈ ನನ್ನ ಮಗ ತಿರ್ಗಿ ಬಂದವನೇ ಅಂತಂದರೆ ಈ ನನ್ನ ಮಗನಿಂದಲೇ ಆಗಿದ್ದದೆಲ್ಲನ. ಅವನೇ ಆಸ್ಪತ್ರೆಗೆ 50,000 ರೂಪಾಯಿ ದುಡ್ಡು ಕೊಟ್ಟು ಹೊಟ್ಟೆ ಎಲ್ಲ ತೊಳ್ಸೋಕ್ಕೆ. ನನಗೆಲ್ಲ ಗೊತ್ತೈತೆ, ಎಲ್ಲ ಗೊತ್ತೈತೆ. 50,000 ರೂಪಾಯಿ ಅವನೇ ದುಡ್ಡು ಕೊಟ್ಟಿರೋದು, ಅವನೇ ದುಡ್ಡು ಕೊಟ್ಟು ಕರ್ಕೊಂಬಂದಿರೋದು. ಯಾವಾಗ ತಿರ್ಗಾ ಆಮೇಲೆ ಅವನು ಚೆನ್ನಾಗಿ ನೋಡ್ಕೊಂಬಲ್ಲ ಅಂತ ತಿರ್ಗಿ ನನ್ನ ಮದ್ವೆ ಹಾಕ್ನಿ ಅಂತ ತಿಳ್ಕೊಂಡು, ನನ್ನ ಮದ್ವೆ ಹಾಕ್ನಿ ಅಂತ ಹೇಳು. ನಾನು ಒಂದಿಟ್ಟು ಬಟ್ಟೆ ಬರೀ ಕೊಡ್ಸಿರೋದಕ್ಕೆ. ಅವಳು ಬೋಲು ಒಳ್ಳೆಯವಳಲ್ಲ ಕಣಪ್ಪ, ಎಲ್ಲ ಗೊತ್ತೈತೆ. ಅವಳು ಬಂಡವಾಳ ನಿನಗೆ ಗೊತ್ತಿಲ್ಲ ಕಣಪ್ಪ. ನನಗೆ ಮೋಸ ಆಗೋದು ನಿನಗೆ ಖುಷಿ ಆಗ್ತೈತೇನಪ್ಪ? ಏಯ್, ನೀನು ಯಾಕೆಲ್ಲ ಮಾತಾಡಬೇಕು? ನೀನು ಯಾಕೆ ಮಾತಾಡ್ಬೇಕು ಫಸ್ಟು ಅದನ್ನ ಹೇಳು. ನೀನು ಅದೆಲ್ಲ ಬಿಡು, ನೀನು ಅದೆಲ್ಲ ನಾವು ಮರ್ತು ಬಂದಿರೋದು. ಅದನ್ನೆಲ್ಲ ಮರ್ತು ನನ್ನ ಮಗಳು ಏನೇ ತಪ್ಪು ಮಾಡಿರ್ಲಿ ಹೇಳು.
ತಪ್ಪು ಮಾಡಿದ್ದೀನಿ ಇಲ್ಲ ಅಂತಲ್ಲ, ಇವಾಗ ನಾನು ಬದಲಾಗಿದ್ದೀನಿ.
ಏನೇ ಬದಲಾದ್ರೂ ನಿನ್ನ ಮಾತ್ರ ನಿನ್ನ ಬುದ್ಧಿನೇ ಅಷ್ಟು ಕಣೆ, ನಿನ್ನ ಬುದ್ಧಿನೇ ಅಷ್ಟು. ನಿನ್ನ ಬುದ್ಧಿ ಮಾತ್ರ ಬಿಡಲ್ಲ ನೀನು, ನಿನ್ನ ಬುದ್ಧಿನೇ ಅಷ್ಟು. ಇನ್ನೊಂದು ಮಗ ತಿರುಗಿ ಬಂದವನೇ ಅಂತಂದ್ರೆ ನನಗೆಲ್ಲ ಗೊತ್ತೈತೆ, ಗೊತ್ತೈತೆ ಎಲ್ಲ ನನಗೆ. ಗೊತ್ತಿದ್ರು ಹೋಗವು, ಹೋಗ ಮುಚ್ಕೊಂಡು ಸುಮ್ಮನೆ. ಲೋಪರ್ ನನ್ನ ಮಗನೇ ಮಾತಾಡ್ತಾನೆ ನೀನು. ಗೊತ್ತಿದ್ರು ಹೋಗಲ್ಲ, ಸುಮ್ಮನೆ ಹೋಗ್ಬೇಕು ನೀನು ಸುಮ್ಮನೆ. ಇಲ್ಲಿ ನಿನ್ನವೇನು ನಡೆಯಲ್ವೋ? ನೀನು ಏನು ಮಾತಾಡ್ರೆ ನಿನ್ನವೇನು ನಡೆಯಲ್ಲ. ಇದ್ದಿದ್ದಂಗೆ ಹೇಳ್ತಾ ಇದ್ನಲ್ಲ, ನೀನು ಏನು ಮಾತಾಡ್ರೆ ನಿನ್ನವೇನು ನಡೆಯಲ್ಲ.
ನಾ ಒಯ್ದೀವೋ ಅವಳ ಸಪಟ್ಟಿಗೆ ನಾ ಒಯ್ದೀವಿ. ಏನನ್ನ ಅವಳು ಸುದ್ದಿಗೆ ಬರ್ಬೇಕಲ್ಲ, ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ನಾನು ಮಗನೇ. ದುಡ್ದಾಕ ಯೋಗ್ಯತೆ ಇಲ್ಲ, ಮದುವೆ ಆಗಿ ಕೈ ಬಿಟ್ಟವನೇ. ಇಂಥ ಸಂಪತ್ತಿಗೆ ಯಾಕಲ್ಲ ಮದುವೆ ಆಗಿದ್ದೆ ನೀನು? ಹಾಂ.
ಅದು ಸಾವಿರ ನಡೆದು ಇಂಥದ್ದು ಏನು ಬೊಗಳು ಬೇಡಲೇ, ಈಗಿಂದ ಹೇಳಲೇ. ನೀನು ನಿನ್ನ ಮದುವೆ ಆಗಿತ್ತು, ನೀನು ನೋಡ್ಕೊಂತ ಇದೆಯೇನೋ ನೆಟ್ಟಿಗೆ? ಅದೇ ಏನೋ ಒಂದು ಉಳುಕು ಹುಡುಕ್ಬೇಕಲ್ಲ. ಒಳ್ಳೇದಂತೂ ಇವಾಗೆಲ್ಲ ಚೆನ್ನಾಗಿದಾರಲ್ಲ, ಒಳ್ಳೇದಂತೂ ಮಾತಾಡೋಕ್ಕಾಗಲ್ಲ. ಏನೋ ಒಂದು ಉಳುಕು ಹುಡುಕ್ಬೇಕಲ್ಲ, ಅದಕ್ಕೆ ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾನ ಅಷ್ಟೇನೆ. ಹ್ಞೂ, ಇವನಿಗೆ ಮಾತಾಡೋ ಯೋಗ್ಯತೆ ಇಲ್ಲ, ಬಂದಿಲ್ಲ ಬೊಗಳಾಡ್ತಾನೆ. ಥೂ, ಅಲ್ಲ, ನೀನು ಫಸ್ಟ್ ಹೆಂಡ್ತಿ ನೀನು ಹೆಂಗೆ ನೋಡ್ಕೊಂತ ಇದೀಯ ಅಂಬದು ಬಾರ, ನಾನು ನೋಡ್ಕೊಂತ ಇದ್ದೆ ನನ್ನ ಹೆಂಡ್ತಿನ ನೋಡು. ಹಾಂ, ಹೆಂಡ್ತಿನ ಹೆಂಗೆ ನೋಡ್ಕೊಂತೀನಿ ಅಂತ ಹೇಳಿ ಏನಾನ ಹೇಳ, ಅದನ್ನ ಹೇಳಲ್ಲ, ಅದನ್ನ ಬೊಗಳು, ಅದನ್ನ ಬೊಗಳಲ್ಲ, ಏಳು ದುಡ್ದು ಹಾಕಿದ್ಯಾ ಅಂತ.
ಮತ್ತೆ ಮದುವೆ ಆದಾಗಿಂದ ಇವನ ಯೋಗ್ಯತೆಗೆ ನಾನು ಬಟ್ಟೆ ಬರೆ ಎಲ್ಲ ಬಿಟ್ಟು ಬಂದಿದ್ದೆ. ಇವನ ಯೋಗ್ಯತೆಗೆ ಒಂದೆರಡು ಜೊತೆ ಡ್ರೆಸ್ ಕೊಡ್ಸ್ಯಾನೇನು ಕೇಳು, ಹಾಂ, ಸೀರೆ ಕೊಡ್ಸ್ಯಾನೇನು ಕೇಳು. ನಾನು ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಕೊಡಿಸ್ತಾನೆ, ಚಪ್ಪಲಿ ಕೊಡಿಸ್ತಾನೆ ಅಂತ ನಂಬ್ಕೊಂಡು ಬಂದೆ. ಆದರೆ ಇಲ್ಲಿ ಯಾತ ಬದನೆಕಾಯಿನೂ ಇಲ್ಲ, ಎಲ್ಲ ನಾನು ನಂಬಿ ಮೋಸ ಹೋಗ್ಬಿಟ್ಟೆ. ಹಾಂ, ಇವನ ಯೋಗ್ಯತೆಗೆ ಒಂದು ಸೀರೆ ಕೊಡ್ಸ್ಯಾವನೇನು ಕೇಳು ಗಂಡನಾಗಿ. ಇನ್ನು ಮಾತಾಡ್ತಾನೆ. ನೀನು ಸರಿಯಾಗಿದ್ದು ನೀನು ಕೇಳಿದ್ರೆ, ನೀನು ಮಾತಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತಿದ್ದೆ. ನೀನೇ ಸರಿಯಾಗಿಲ್ಲ, ನೀನು ನನಗೆ ಎಷ್ಟು ಮೋಸ ಮಾಡಿದ್ಯಾ ಮೋಸ್ಕಾರ ನನ್ನ ಮಗನೇ, ನೀನು ಯಾಕಲೆ ಬಂದಿಲ್ಲ ಮಾತಾಡೋದು? ಹೇಳ್ತೀನಿ ಸರ್, ಸರಿಯಾಗಿ ಇಕ್ಬೇಕು ನನ್ನ ಮಗನ ಮತ್ತೆ ಇವ್ರು ಸುದ್ದಿ ಬರ್ಕೂಡ್ದು. ಅವತ್ತು ಬಂದಿದ್ದ ಅವ್ರಪ್ಪ ಹೆಂಗೆ ಬೈದು ಕಳಿಸ್ತು. ಏ, ನಾವು ಬಂದಿರೋದು ಎಲ್ಲ ನೀವೆಲ್ಲ ಬಂದಿರೋದಕ್ಕೆ ಅವ್ರಿಗೆಲ್ಲ ತಡ್ಕೊಂಬಕ್ಕಾಗ್ತಿಲ್ಲ. ಹೇಳ್ದಂಗೆ ಕೇಳ್ಕೊಂಡು ಏನಂದ್ರು ಬಿದ್ದಿರೋಳು, ಅವಳನ್ನ ಚಂದಾಗಿ ಆಟ ಆಡಿಸ್ತಿದ್ವಿ, ದುಡ್ದಾಕ್ತಿದ್ಲು ನಮಗೆ ಅಂತ, ದುಡ್ದಿರೋ ಸಂಬಳ ಕೊಡ್ರಿ ಅಂತ ಅವಳು ಅತ್ತೆನೂ ಅವಳು ಜೀವಿತ ಎಲ್ಲ ಜಗಳ ಹಂಚಿ. ನೋಡು, ಇವ್ರು ಯಾರು ಬರಲಿಲ್ಲ ಅಂದರೆ ಅವಳನ್ನ ನಾವು ಹೇಳ್ದಂಗೆ ಕೇಳಿಸ್ಕೊಂಡು ಸರಿಯಾಗಿ ಅವಳನ್ನ ಆಟ ಆಡಿಸ್ತಿದ್ವಿ. ಇವರೆಲ್ಲ ಬಂದ್ರಲ್ಲಪ್ಪ ಅಂತ ಅವ್ರು ಒಟ್ಟೂರಿ. ಎಲ್ಲರೂ ಬಂದು ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀವಲ್ಲ, ಅದಕ್ಕೆ ಒಟ್ಟೂರಿ ಒಟ್ಟೂರಿ ಒಟ್ಟೂರಿ. ಥೂ.
ಏ ಒಟ್ಟೂರಿ ಅಲ್ಲ, ನಾವು ಯಾಕೆ ಒಟ್ಟೂರು ಕಮನ? ನಾನು ಕರೆಕ್ಟಾಗೆ ಕೇಳ್ತಾ ಇದ್ದೀನಿ. ಅದೇ ಮತ್ತೆ ಇವನು ಬಂದಿರೋದೇ ನನಗೆ, ನೀವೆಲ್ಲ ಬಂದಿರೋದು ನನಗೇನು ಹಿಡ್ಸಲ್ಲ, ನನಗೇನು ಏನೋ ಅನ್ಸಲ್ಲ. ಇವು ನನ್ನ ಮಗ ಯಾಕೆ ಬಂದ ಅಂತ ನಾನು ಕೇಳ್ತಾ ಇರೋದು. ನನ್ನ ಜಾಗದಾಗ ಬೇರೆ ಯಾವನ್ ಗಂಡ್ಸಿದ್ರು ಅದೇ ಥರ ಕೇಳೋರು. ಈ ಅವ್ರ ಅಣ್ಣನೇ ಆಗ್ಲಿ ಹೇಳು, ಅವ್ನು ಯಾರೇ ಆಗಲಿ, ಅವ್ನು ಎಂಥರೇ ಆಗಲಿ, ನನ್ನ ಜಾಗದಾಗ ಬೇರೆ ಯಾರಿದ್ರು ಇದೇ ಮಾತಾಡೋರು.
ಮುಚ್ಚಲೆ ಬಾಯಿ ಮುಚ್ಚವು. ಗಂಡ್ಸಾಗಿ ದುಡ್ದು ಹಾಕ್ಬೇಕಣ ಮತ್ತೆ. ಹಾಂ, ದುಡ್ದು ಹಾಕಿದ್ಯೇನೋ ಇವಾಗಾದ್ರೂ ಎಲ್ಲಾದ್ರೂ ಬಿಡು, ಕಾಲು ಮುರ್ಕಣ ಅಂತ ನಿನ್ನ ಸೇವೆ ಎಷ್ಟು ಮಾಡಿದ್ದೀನಿ. ಮದುವೆ ಆಗಿ ಬಂದಾಗಿಂದ ಕಾಲು ಮುರ್ಕಣವನೇ ಎಂಬುದು ಗೊತ್ತಿದ್ರು ನಾನು ಮದುವೆ ಆಗಿದ್ದೀನಿ. ನಿನ್ನ ಯೋಗ್ಯತೆಗೆ ಥೋ, ನಿಮ್ಮಂತರ್ನ ನಾನು ಯಾಕಾರ ನಂಬ್ಕೊಂಡು ಬಂದು ಅನ್ಸುತ್ತೆ. ಅಲ್ಲ, ಕಾಲು ಮುರ್ಕೊಂಡಿದ್ಯಾ ಅಂತಲ್ಲ, ಒಳ್ಳೆ ಪ್ರೀತಿ ಅನ್ನೋದು ಕೊಡ್ಲಿಲ್ವಲ್ಲೋ. ನಿಮ್ಮ ಅಮ್ಮನ ಮಾತು, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮಾತು, ನಿನ್ನ ತಂಗಿ ಮಾತು ಕೇಳ ನಾನು ಹೆಂಗಿದ್ ಮಾಡಿದೆ? ನೀನು ದುಡ್ದು ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ದುಡ್ದು ಹಾಕ್ತಿದ್ದೆ. ನಿಮ್ಮ ಅಮ್ಮನ ಮಾತು ನಿನ್ನ ತಂಗಿ ಮಾತು ಕೇಳಿ ನೀನು ನನಗೆ ಹೆಂಗಿದ್ ಮಾಡಿದೆ ಅಂದರೆ ನೀನು ಒಂಥರ ನಾನು ಕೇಳಾಗ ನೋಡಿದೆ, ಅದಕ್ಕೆ ನನಗೆ ಭಾಳ ಸಿಟ್ಟು ಬಂದಿದ್ದು.
ಹಾಳಾಗೋಗ್ಲಿ ಬಿಡ ಮತ್ತ. ಏಲೇ, ಇನ್ನೊಂದ್ಸತಿ ಇಲ್ಲೆಲ್ಲ ನಾ ಬಾರಲ್ಲ ಹೇಳ್ತೀನಿ. ಏನೋ ಒಂದಿಟ್ಟು ನನ್ನ ನನ್ನ ಮಗಳ ಮೇಲೆ ಒಂದಿಟ್ಟು ಕೈ ಇಕ್ಕಲ್ಲ ಹೇಳ್ತೀನಿ. ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀವಿ ಎಲ್ಲರೂ ಸೇರ್ಕೊಂಡು ನನ್ನ ಮಗನೇ.
ನಾವು ಸರಿಯಾಗಿ ಹಿಡ್ಕೊಂಡು ನಡೀತಿದ್ವಿ, ಏನೋ ನೀವೇ ಎಲ್ಲರೂ ಸರಿಯಾಗಿ ಒಯ್ತಾ ಇದ್ದೀರಂತ ಸುಮ್ಮನಾಗಿದ್ದೀವಿ. ಥೂ, ಮದುವೆ ಆಗಿ ಅವಳ ಜೀವನನೇ ಹಾಳು ಮಾಡಿಬಿಟ್ಟಲ್ಲೋ, ಹಾಳ್ದು ಹಾಳು ಮಾಡ್ದೆ.
ನೋಡ್ರಿ ಪಾಪ ಸಿದ್ದು ಒಳ್ಳೆ ಮನಸ್ಸಿಂದ ಬಂದಿದ್ರು, ಈ ನನ್ನ ಮಗ ಬಂದು ಯಾವ ರೀತಿ ಮಾತಾಡ್ತಾನೆ ಅಂತ. ನನಗೆ ಅವಾಗ ಬುದ್ಧಿ ಇಲ್ಲ, ಥೋ ಏನೆಲ್ಲ ಅನ್ಕೊಂಡು ನಾನು ಒಟ್ಟಿನಲ್ಲಿ ಹಳೇದೇನೋ ನೆನಪು ಮಾಡ್ಕೊಂಬಂಗಿಲ್ಲಪ್ಪ, ಹಳೇದೆಲ್ಲ ಮರ್ತು ಬಿಡ್ತೀನಿ ನಾನು. ಅದೆಲ್ಲ ನೆನೆಸ್ಕೊಂಡು ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಅವಾಗೆಲ್ಲ ನಾನೇ ಒಂಥರ ಇದ್ದೆ, ಅದನ್ನೆಲ್ಲ ನಾನು ನೆನ್ಪು ಮಾಡ್ಕೊಂಬಕ್ಕೂ ಆಗ್ತಾ ಇಲ್ಲ, ನನಗೆ ನೆನ್ಪು ಮಾಡ್ಕೊಳಕ್ಕೂ ಆಗಲ್ಲ. ಪಾಪ ಇವಾಗ ಸಿದ್ದು ನಂದರ ಭಯಕ್ಕೆ ಉಳೆ ಬೀಳಬೇಕು. ನಾನು ಅಷ್ಟೊಂದೆಲ್ಲ ಮೋಸ ಮಾಡಿದ್ರು ಇವತ್ತು ನನಗೆ ಮರ್ತು ಮಾತಾಡ್ಸೋಕೆ ಬಂದಿದ್ದಾನಲ್ಲ. ನಾನು ಇವಾಗ ಒಳ್ಳೆ ಮನಸ್ಸಿಂದ ಒಳ್ಳೆ ತಂದಿಂದ ನಾವು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಈ ನನ್ನ ಮಗ ನೋಡ್ರಿ ಹೆಂಗೆ ಮಾತಾಡೋಕೆ ಬಂದಿದ್ದಾನೆ. ಸಿದ್ದು ಯಾಕೆ ಬಂದವನು, ಅವ್ನು ಯಾಕೆ ಬಂದವನೇ ಅಂತ ಜಗಳ ಮಾಡ್ತಾ ಇದ್ದಾನೆ. ಇಂಥವ್ರಿದ್ದರೆ ಅಷ್ಟೇನೆ. ಅದಕ್ಕೆ ಎಲ್ಲರೂ ಸೇರ್ಕೊಂಡು ಸರಿಯಾಗಿ ಇಕ್ತಾ ಇದ್ದಾರೆ. ನನಗೆ ಎಲ್ಲರೂ ಇರೋದಕ್ಕೆ ಒಂಥರ ಧೈರ್ಯ, ಇವ್ರಿಗೆ ಎಲ್ಲರೂ ಇರೋದಕ್ಕೇನೆ ಇವಾಗ ಹೊಟ್ಟೆ ಉರಿ ಇವ್ರಿಗೆ. ಇವಳನ್ನ ನನ್ನೇನು ಅಂದ್ಕೊಂಡಿದ್ರು ಇವ್ರ ಅಮ್ಮಯ್ಯ ಇವ್ರ ತಂಗಿ, ಇವಳಿಗೆ ಯಾರೂ ಇಲ್ಲ, ನಾವೇನೆ ಇವಳನ್ನ ಚೆನ್ನಾಗೆ ಆಟ ಆಡಿಸ್ಬೋದು, ಚೆನ್ನಾಗಿ ಇವಳ ಹತ್ರ ಕೆಲಸ ಮಾಡಿಸ್ಕೋಬೋದು, ದುಡ್ಡು ಹಾಕ್ಸ್ಕೊಂಡು ತಿನ್ಬೋದು, ನಾವು ಆರಾಮ ಮನೆಯ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ನಾನು ನಮ್ಮ ಅಮ್ಮಯ್ಯ ನನ್ನ ಮಗ ನಮ್ಮೂವರೂ ಆರಾಮಾಗಿರ್ಬೋದು, ಇವಳು ದುಡ್ಕೊಂಬಂದ್ರೆ ಸಾಕು ಜೀವನ ಮಾಡ್ತೀವಿ ಅಂತ ಹೇಳಿ ಹಿಂಗಿದ್ರು ಈ ಲೆಕ್ಕಾಚಾರಕ್ಕೆ ದುಡ್ಡು ಹಾಕ್ಲೇಳು. ಇವಳು ನನ್ನ ಮದುವೆ ಮಾಡ್ಕೊಂಬಂದಿರೋದೇ ಅವ್ರು ದುಡ್ಡು ಹಾಕಿಸ್ಕೊಂಬಕ್ಕೆ ಅಷ್ಟೇ. ನನಗೆ ಅದೆಲ್ಲ ಅರ್ಥ ಆಗಲಿಲ್ಲ, ಎಲ್ಲ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನೆನಪು ಮಾಡ್ಕೊಂಡ್ರೆ. ನಾನು ನಮ್ಮಪ್ಪಯ್ಯ ನಮ್ಮಮ್ಮನ ಮಾತು ಕೇಳಬೇಕಾಗಿತ್ತು ಅಂತ ಈಗ ಪಶ್ಚಾತ್ತಾಪ ಪಡ್ತೀನಿ. ಆದರೆ ಇವಾಗ ಎಲ್ಲರೂ ಬಂದರು, ಎಲ್ಲರ ಪ್ರೀತಿ ಗಳಿಸ್ದೆ. ಮೊದಲಿಂದ ಇವಾಗ ಆಗೋಗಿರೋದು ಎಷ್ಟು ನೆನೆಸ್ಕೊಂಡ್ರೂ ಪ್ರಯೋಜನ ಇಲ್ಲ. ಇವಾಗ ಎಲ್ಲರ ಜೊತೆ ಚೆನ್ನಾಗಿದ್ದು ಎಲ್ಲರ ಪ್ರೀತಿ ಗಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ thank you.